ಸ್ನೇಹಿತರೆ ನಮಸ್ಕಾರ, ಅಕ್ಷರ ನ್ಯೂಸ್ಗೆ ಸ್ವಾಗತ. ನಾನು virupakshappa pandit. ವಾರ್ತೆಯ ಮುಖ್ಯಾಂಶಗಳು. ರಾಮಾಯಣದ ಸೀತೆ, ಮಹಾಭಾರತದ ಕುಂತಿಯನ್ನು ಕರೆತಂದ ನ್ಯಾಯಾಧೀಶರು. ಮದ್ಯಪಾನ ಮತ್ತು ಘುಟ್ಕಾ ನಿಷೇಧ ಮಾಡುವಂತೆ ಮನವಿ ಮಾಡಿದ್ದಾರು ಗೊತ್ತೇ? ಮಹಿಳೆಯರು ಪುರುಷರಿಗಿಂತ ಮುಂದುವರಿದಿದ್ದಾರೆ ಎನ್ನುವವರು ಮೂರ್ಖರೇ? ಸಂಸದೆ ಪ್ರಭಾ ಮಲ್ಲಿಕಾರ್ಜುನ್ ಬಗ್ಗೆ ಶಾಂತಮ್ಮ ದಿಳ್ಯಪ್ಪ ಹೇಳಿದ ಕುತೂಹಲಕಾರಿ ಸಂಗತಿ ಏನು ಗೊತ್ತಾ? ಸ್ನೇಹಿತರೆ, ಈ ಎಲ್ಲ ಸಂಗತಿಗಳನ್ನು ನೋಡುವ ಮುನ್ನ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಾರ್ತೆ ವಿವರ. ದಾವಣಗೆರೆ ಜಿಲ್ಲೆಯ ಪ್ರತಿಷ್ಠಿತ ಹಾಗೂ ಮಹಿಳಾ ಪರ ಸಂವೇದನಾಶೀಲ ಏಕೈಕ ಸಂಸ್ಥೆ ಮತ್ತು ಕರ್ನಾಟಕ ರಾಜ್ಯ ಕಿತ್ತೂರು ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತ ಹೆಮ್ಮೆಯ ಸಂಸ್ಥೆಯೂ ಆದ ಇಲ್ಲಿನ ಜಾಗೃತಿ ಮಹಿಳಾ ಸಂಘದ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಇತ್ತೀಚೆಗೆ ಹಮ್ಮಿಕೊಳ್ಳಲಾಗಿತ್ತು. ಜಾಗೃತಿ ಮಹಿಳಾ ಸಂಘದ ಜಿಲ್ಲಾಧ್ಯಕ್ಷೆ ಶ್ರೀಮತಿ ಶಾಂತಮ್ಮ ದಿಳ್ಯಪ್ಪನವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರೆ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ದಾವಣಗೆರೆ ಜಿಲ್ಲಾ ಕಾನೂನು ಪ್ರಾಧಿಕಾರದ ನ್ಯಾಯಾಧೀಶರು ಹಾಗೂ ಗೌರವಾನ್ವಿತರೂ ಆದ ಶ್ರೀ ಮಹಾವೀರ್ ಎಂ ಕರಿಯಣ್ಣನವರ್ ಮತ್ತು ನಿವೃತ್ತ ಉಪನ್ಯಾಸಕಿ ಅನುರಾಧ PM, dental ಕಾಲೇಜಿನ ಪ್ರಾಧ್ಯಾಪಕಿ ಡಾಕ್ಟರ್ ರಾಜೇಶ್ವರಿ ಜಿ ಅಣ್ಣಿಗೇರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿ ಗುರುಪ್ರಸಾದ್, ಪೊಲೀಸ್ ಇಲಾಖೆಯ ಗರುಡ ಪಡೆಯ SI ಪ್ರೇಮರವರು ಪಾಲ್ಗೊಂಡಿದ್ದರು.
ಆಗಿರೋದು ಇವತ್ತಿನ ದಿನಗಳಲ್ಲಿ ನಮ್ಮ ಹಿಂದಿನ ಕಾಲದ ಒಂದು ಆಚರಣೆಗಳನ್ನು ನೋಡಿನೇ ಅದಕ್ಕೆ ತಕ್ಕ ಹಾಗೇನೆ ಕಾನೂನು ಮಾಡಿದ್ದಾರೆ.
ಬನ್ನಿ ನೋಡೋಣ ಯಾರ್ಯಾರು ಏನೇನು ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆಂದು.
Law is nothing but common sense ಅಂತ ಹೇಳ್ತಾರೆ. ಕಾನೂನು ಅಂದ್ರೆ ಬೇರೆ ಇನ್ನೇನೂ ಇಲ್ಲ, ನಾವು ನಡವಳಿಕೆ ಮಾಡ್ತಾ ಇರೋದು ಅಥವಾ ನಾವು ನಡೆಸ್ತಾ ಇರೋದು, ನಾವು ನಡ್ಕೋತಾ ಇರೋದು ಒಂದು ಕಾಮನ್ ಸೆನ್ಸ್ ಅಷ್ಟೇ. ಹಾಗಾಗಿ ನಾನು ರಾಮಾಯಣ, ರಾಮದ ಬಗ್ಗೆ, ಮಹಾಭಾರತದ ಬಗ್ಗೆ ಹೇಳ್ತಾ ಇದ್ದೆ ನೋಡಿ. ಆ ಕಾಲದಲ್ಲಿ ರಾಮ ಸೀತೆಗೆ ಕೊಟ್ಟಂತ ಮಹತ್ವ ಎಷ್ಟು ಅಂತಂದ್ರೆ ಅದನ್ನ ಯಾರು ನಾವು ಇದೇ ಮಾಡೋದಿಲ್ಲ. ರಾವಣ ಕಿಡ್ನಾಪ್ ಮಾಡ್ಕೊಂಡು ಹೋದ, ರಾವಣ ಆಕಿ ಕಾಡು ಹೋದ್ಲು, ಅವಳು ಏನು ಅಗ್ನಿ ಪರೀಕ್ಷೆಗೆ ಒಳಗಾದ್ಲು, ನಾವು ಇದನ್ನೇ ಮಾತಾಡ್ತೀವಿ. ಯಾಕಂದ್ರೆ ನೆಗೆಟಿವ್ ಥಿಂಗ್ಸ್ ಅನ್ನ ಮಾತಾಡ್ಕೊಂಡು ನಾವು ಆ ತರ ಮಾಡ್ತಾ ಇದ್ವಿ. ಆದ್ರೆ ರಾಮ ಅಷ್ಟು ಮಹತ್ವ ಕೊಟ್ಟಿದ್ದಾನೆ ಆವಾಗಲೇ. ಯಾಕಂದ್ರೆ ಉತ್ತರ ರಾಮಾಯಣ ತಾವೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಉತ್ತರ ರಾಮಾಯಣದಲ್ಲೂ ಕೂಡ ಸೀತೆಯನ್ನ ಮತ್ತೆ ಇದಕ್ಕೆ ಕೂಡ ಕಳಿಸ್ಬೇಕಾಗತ್ತೆ, ಕಾಡಿಗೆ ಕಳಿಸ್ಬೇಕಾಗತ್ತೆ. ಅವಳು ಲಂಕೆಯಿಂದ ಸೀತೆಯನ್ನ ಕರ್ಕೊಂಡು ಬಂದಾದ್ಮೇಲೆ ಅವಳನ್ನ ಮತ್ತೆ ಕಾಡಿಗೆ ಕರೆಸುವಂತ ಸಂದರ್ಭ ಬರುತ್ತೆ. ಅವಳು ಕಾಡಿಗೆ ಹೋದ ನಂತರ ಲವಕುಶರು ಜನ್ಮ ಆಗ್ತಾರೆ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಮಹಿಳಾ ಸಬಲೀಕರಣಕ್ಕೋಸ್ಕರ ಸೀತೆ ಮತ್ತು ರಾಮ ಕೂಡ್ಕೊಂಡು ಇದೊಂದು ನಿರ್ಧಾರ ತಗೊಂಡಿದ್ದಿರುತ್ತೆ. ಯಾರು ಎಷ್ಟು ಜನ ನಾವು ಇದನ್ನ ಕೇಳ್ತಾ ಇದ್ದೀವಿ? ಯಾಕಂದ್ರೆ ನಾವು ನೆಗೆಟಿವಿಟಿ ನೋಡ್ತಾ ಇದೀವಿ, ಇಲ್ಲಿ ಪಾಸಿಟಿವಿಟಿ ನೋಡ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ಮಹಿಳಾ ಸಮಾಜ ಅಂದ್ರೆ ಹೆಂಗಿರ್ಬೇಕು, ಮಹಿಳೆಯರಿಗೆ ನಾವು ಯಾವ ರೀತಿಯಾದ ಗೌರವ ಕೊಡಬೇಕು ಅಂತ ಅನ್ಕೊಂಡು ಅನ್ನುವಂಥ ವಿಚಾರನ ಇಡೀ ನಮ್ಮ ಜಗತ್ತಿಗೆ ನಾವು ಕೊಡೋಣ ಅಂತ ಅನ್ನುವಂಥ ರಾಮ ಸೀತೆಯರ ಒಂದು ನಿರ್ಧಾರ ಆಗಿದೆ. ಇದು ಒಂದು ಉದಾಹರಣೆ. ಆದ್ರೆ ಮಹಾಭಾರತದಲ್ಲೂ ಕೂಡ ಹಂಗೆ ಆಗ್ತಾ ಇರುತ್ತೆ. ಮಹಾಭಾರತ ಎಲ್ಲ ಪೂರ್ವ ನಿರ್ಧಾರಿತ. ಮಹಾಭಾರತ ದ್ರೌಪದಿ ವಸ್ತ್ರಾಪಹರಣ ಆಗಿರ್ಬೋದು, ನಂತರದಲ್ಲಿ ಮಹಾಭಾರತ ಯುದ್ಧ ಸನ್ನಿವೇಶಗಳಾಗಿರ್ಬೋದು, ಪೋಸ್ಟ್ ಕುರುಕ್ಷೇತ್ರದ ನಂತರದ ಕೆಲವು ಘಟನೆಗಳನ್ನು ನೋಡಿದೀವಿ ನಾವು. ಹಂಗೇನೆ ಮತ್ತದು ಅಲ್ಲಿ ಕೂಡ ಹಂಗೆ. ನಾವು ಮಹಾಭಾರತ ನೋಡ್ರಿ ಅಂತಂದ್ರೆ ಎಲ್ಲಿವರೆಗೆ ನೋಡ್ತೀವಪ್ಪ ಅಂತಂದ್ರೆ ಕುರುಕ್ಷೇತ್ರ ಯುದ್ಧ ಆಗೋವರೆಗೆ ಮಾತ್ರ ನೋಡ್ತೀವಿ. ಕುರುಕ್ಷೇತ್ರ ಯುದ್ಧ ಆಯ್ತಾ, ಆಯ್ತು, ರಾಮಾಯಣ ಮುಗಿದೋಯ್ತು ಅಂತ, ಮಹಾಭಾರತ ಮುಗಿದೋಯ್ತು, ಕ್ಲೋಸ್ ಅಂತಂದ್ರೆ ಸುಮ್ಮ ಬರ್ತೀವಿ. ಆದ್ರೆ ನಿಜವಾದ ಸಂದೇಶ ಇರೋದು ಕುರುಕ್ಷೇತ್ರದ ನಂತರ. ಕುರುಕ್ಷೇತ್ರದ ನಂತರ ಒಂದು ಸನ್ನಿವೇಶ ಬರುತ್ತೆ, ತಾವು ನೋಡಿರ್ಬೇಕಾದ್ರೆ ಎಲ್ಲೋ ಸಂದರ್ಭ ಬನ್ನಿ. ಕುರುಕ್ಷೇತ್ರ ಯುದ್ಧ ಆಗಿರುತ್ತದೆ, ಕೌರವರೆಲ್ಲ ಸತ್ತು ಹೋಗಿರ್ತಾರೆ, ಪಾಂಡವರು ಮಾತ್ರ ಬದುಕಿರ್ತಾರೆ. ಆದ್ರೆ ಅವಾಗ ಕೌರವರ ತಾಯಿ ಗಾಂಧಾರಿ, ಪಾಂಡವರ ತಾಯಿ ಕುಂತಿ, ಕೃಷ್ಣ ಇವರೆಲ್ಲರೂ ಇರ್ತಾರೆ. ಅವಾಗ ಬಂದು ಕೃಷ್ಣನ್ನ ನಾವೇನಂತೀವಿ, ಒಂದ್ ಸ್ವಲ್ಪ ಅಂತ ಬೈತಾ ಇರ್ತಾಳೆ ಗಾಂಧಾರಿ, ಶಾಪನೂ ಕೊಡ್ತಾಳೆ, ಕೃಷ್ಣಂದು ಶಾಪನೂ ಕೊಡ್ತಾರೆ. ಕೊಟ್ಟಾದ್ಮೇಲೆ ಮಾತಾಡ್ತಾ ಇರ್ತಾರೆ, ಏನಂತ, ಏನು ಕೃಷ್ಣ ನೀನ್ ಎಷ್ಟೊಂದು ಅನ್ಯಾಯ ಮಾಡ್ಬಿಟ್ಟೆ ನನ್ನ ಕುಟುಂಬಕ್ಕೆ, ನನ್ನ ಗರ್ಭದಿಂದ ಜನಿಸಿದಂತಹ 101 ಮಕ್ಕಳನ್ನು ಕೂಡ ಸಂಹಾರ ಮಾಡುವಂತ ಸಂದರ್ಭ ಬಂತು, ಅವರೆಲ್ಲರ ಸಾವನ್ನ ನಾನು ನನ್ನ ಕಣ್ಣಾರೆ ನೋಡುವಂತ ಸಂದರ್ಭ ಬಂತು. ಆದ್ರೆ ನನ್ನ ಪಕ್ಕದಲ್ಲಿರುವಂತಹ ಕುಂತಿಯ ಎಲ್ಲಾ ಮಕ್ಕಳು ಜೀವಿತವಾಗಿದ್ದಾರೆ, ಒಬ್ಬ ಮಗನಿಗೂ ಕೂಡ ಏನೂ ಆಗ್ಲಿಲ್ಲ, ನಿನಗೇನು ಅನಿಸ್ಲಿಲ್ವೇ, ನಿನಗೇನು ಅನಿಸ್ಲಿಲ್ವೇ ಅಂತ ಕೇಳ್ತಾರೆ. ಅವಾಗ ಕೃಷ್ಣ ಹೇಳಿದ ಮಾತೇನು ಅಂತಂದ್ರೆ, ತಾಯಿ ಇದರಲ್ಲಿ ನಿಂದು ಕೂಡ ಭಾಗ ಇದೆ ಅಂತ ಹೇಳ್ತಾರೆ. ಅವಾಗ ಗಾಂಧಾರಿಗೆ ಎಂಥ ಆಘಾತ ಆಯ್ತು ಅಂತಂದ್ರೆ, ನಂದು ಭಾಗ ಇದೆ, ನನ್ನ ಮಕ್ಕಳನ್ನ ಹತ್ಯೆ ಮಾಡೋದ್ರಲ್ಲಿ ನಂದು ಭಾಗ ಇದೆ ಅಂತಂದ್ರೆ ಅದೆಂತದು ಏನು ಹೇಳು ಕೃಷ್ಣ ಅಂತ ಕೇಳ್ತಾರೆ. ಯಾಕಂದ್ರೆ ಅಲ್ಲಿ ಅಷ್ಟು ಅದಕ್ಕಿಂತ ಮುಂಚೆನೆ ಕೃಷ್ಣ ಅಂತಂದ್ರೆ ಭಗವಂತನ ಒಂದು ಸ್ವರೂಪ ಅಂತ ಅವ್ರಿಗೂ ಗೊತ್ತಿರ್ತದೆ, ಅವ್ರಿಗೆಲ್ಲರಿಗೂ ಗೊತ್ತಿರ್ತದೆ. ಅವಾಗ ಹೇಳ್ದಾಗ ಹೇಳ್ತಾಳೆ, ನೋಡಮ್ಮ ತಾಯಿ, ಕೌರವರು ಹುಟ್ಟಿ ಬೆಳೆದಿದ್ದು ಯಾವ ಸ್ಥಿತಿಯಲ್ಲಿ, ಪಾಂಡವರು ಹುಟ್ಟಿ ಬೆಳೆದಿದ್ದು ಯಾವ ಸ್ಥಿತಿಯಲ್ಲಿ ಅಂತ ಒಂದ್ ಸ್ವಲ್ಪ ನೆನಪಿಸ್ಕೋ ಅಂತ ಹೇಳ್ತಾರೆ. ನೆನಪಿಸ್ಕೊಂಡಾಗ ಏನಾಗುತ್ತೆ ಅಂತಂದ್ರೆ, ಕೌರವರು ರಾಜ್ಯ ಮನೆತನದಲ್ಲಿ, ರಾಜ್ಯ ಒಂದು ಆತಿಥ್ಯದಲ್ಲಿ, ರಾಜಗುರುಗಳು, ರಾಜ ಮಹರ್ಷಿಗಳು, ರಾಜ್ಯದಲ್ಲಿ ಯುದ್ಧ ಶಸ್ತ್ರ ಎಲ್ಲಾ ವಿದ್ಯೆಯನ್ನ ಹೊಂದಿರುವಂತಹ ಜನರಲ್ಲಿ ಹುಟ್ಟಿ ಜನಿಸುತ್ತಾರೆ. ಪಾಂಡವರು ಹುಟ್ಟಿರುವಂತದ್ದು ಎಲ್ಲಿ? ಯಾಕಂದ್ರೆ ಕಡಿಮೆ ಅವಧಿಯಲ್ಲೇನೆ ರೋಗಗ್ರಸ್ತನಾಗಿ ಪಾಂಡು ಮಹಾರಾಜ ತೀರ್ಹೋಗ್ಬಿಟ್ರು. ಅವಾಗ ತಾಯಿ ಒಬ್ರೇ ಇತ್ತು, ಪಾಂಡವರನ್ನ ಸಾಕಿದ್ದು ತಾಯಿ ಒಬ್ಳೆ. ನೀನು ಬರೀ ನಿನ್ನ ಪ್ರತಿವ್ರತನ್ನ ತೋರ್ಸ್ಕೊಳ್ಳೋಕ್ಕೋಸ್ಕರ, ನಿನ್ನ ಒಂದು ಸ್ವಪ್ರತಿಷ್ಠೆಯನ್ನ ತೋರ್ಸ್ಕೊಳಕ ನೀನ್ ಏನ್ ಮಾಡ್ದೆ? ಕಣ್ ಕಟ್ಕೊಂಡ್ಬಿಟ್ಟೆ. ನಿನ್ ಗಂಡ ಒಬ್ಬ ಕುರುಡ ಅಂತ ಅನ್ನೋ ಕಾರಣಕ್ಕೆ ಕಣ್ ಕಟ್ಕೊಂಡ್ಬಿಟ್ಟೆ. ನಿನ್ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಚೆನ್ನಾದ ದಾರಿಯಲ್ಲಿ ಹೋಗ್ತಾ ಇದಾರೋ ಇಲ್ಲೋ ಅನ್ನುವಂಥದ್ದನ್ನು ನೋಡ್ಲಿಲ್ಲ. ಹಾಗಾಗಿ ನೀನು ಬರೀ ಒಂದೇ ಕಡೆಗೆ ಕಾನ್ಸಂಟ್ರೇಷನ್ ಮಾಡಿದೆ. ನಾನು ಇವತ್ತಿನ ಇಂಗ್ಲಿಷ್ ಭಾಷೆಯಲ್ಲಿ ಹೇಳ್ಬೇಕಂದ್ರೆ, you concentrated towards a single thing. ನಾನು ನನ್ನ ಗಂಡನ ನಾ ಒಳ್ಳೆ ಹೆಂಡತಿ ಅನ್ಸ್ಕೋಬೇಕು ಅನ್ನೋದು ಒಂದೇ ಒಂದು ನಿನ್ ತಲೆಯಲ್ಲಿತ್ತು, ಅದನ್ನಷ್ಟೇ ಕಾನ್ಸಂಟ್ರೇಟ್ ಮಾಡಿದೆ. ಮಕ್ಕಳು ಬೆಳೀತಾ ಇದಾರೆ, ಅವಳು ಒಳ್ಳೆ ಬುದ್ಧಿ ಬೆಳೀತಾ ಇದೆಯಾ, ಅಥವಾ ಅವರಿಗೆ ಶಕುನಿ ಅನ್ನುವಂತ ನಿನ್ನ ತಮ್ಮ ಏನಾದ್ರೂ ಅವರ ತಲೆಯಲ್ಲಿ ದುಷ್ಟ ಹುಳುಗಳನ್ನು ಏನಾದ್ರು ಬಿಡ್ತಾ ಇದೆಯಾ, ನೀನು ಖಂಡಿತವಾಗಿ ನೋಡ್ಲಿಲ್ಲ. ಆದ್ರೆ ಕುಂತಿ ಅಂತಂತವಳು ಹಂಗ್ ಮಾಡ್ಲಿಲ್ಲ. ಅವಳು ತನ್ನ ಗಂಡ ತೀರೋದ ಅಂತಂದ್ರು ಕೂಡ ಭಗವಂತನ ಆಶೀರ್ವಾದಗಳನ್ನ ಪಡೆದ ಮಕ್ಕಳನ್ನ ಎತ್ತಲು, ಅದಾದ ನಂತರ ಪ್ರತಿದಿನ ಪ್ರತಿ ಕ್ಷಣಕ್ಕೂ ಕೂಡ ಮಕ್ಕಳ ಕಡೆಗೆ ಗಮನ ಹರಿಸಿ ಅವ್ರನ್ನ ಒಳ್ಳೆಯ ಧರ್ಮವಂತ, ಒಳ್ಳೆಯ ಯುದ್ಧ ಚತುರರು ಮತ್ತು ಒಳ್ಳೆಯ ಸಾಮಾಜಿಕ ವ್ಯಕ್ತಿಗಳನ್ನಾಗಿ ಮಾಡಿದ್ರು. ಹಾಗಾಗಿ ಯಾರ ತಪ್ಪು ಇಲ್ಲಿ? ತಾಯಿ ಬೆಳೆಸುವಾಗ ಮಕ್ಕಳನ್ನ ಯಾವ ರೀತಿಯಾಗಿ ಬೆಳೆಸಿದ್ದು ಅಂತ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಹಾಗಾಗಿ.
20ನೇ ಶತಮಾನದ ವಿಲಿಯಂ ಗೋಲ್ಡಿಂಗ್ ಬಹಳ ಚೆನ್ನಾಗಿ ಹೇಳ್ತಿದ್ದಾನೆ, ಇಂಗ್ಲೀಷಲ್ಲಿದೆ, ಅದನ್ನ ನಾನು ತರ್ಜುಮೆ ಮಾಡಿ ಕನ್ನಡದಲ್ಲಿ ಹೇಳ್ತೀನಿ. ನನ್ಗನ್ಸುತ್ತೆ ಈ ಮಹಿಳೆಯರು ನಾವು ಪುರುಷರಿಗೆ ಸಮಾನ ಸಮಾನ ಅಂತ ಹೇಳ್ಕೊಳ್ತಾ ಇದ್ದಾರೆ. ಮೂರ್ಖರವರು, ಪುರುಷರಿಗೆ ಸಮಾನರಲ್ಲ, ಅವ್ರನ್ನ ಮೀರಿ ಬೆಳೆದಿದ್ದಾರೆ, ಯಾವಾಗಲೂ ಮೀರಿ ಬೆಳೆದಿದ್ದಾರೆ. ನೀವು ಹೆಣ್ಣಿಗೆ ಏನನ್ನಾದ್ರೂ ಕೊಡ್ರಿ, ಅದನ್ನ ಹೆಚ್ಚಿಗೆ ಮಾಡ್ತಾಳೆ ಹೊರತು ಕಡಿಮೆ ಮಾಡಲ್ಲ. ವೀರ್ಯಾಣು ಕೊಡ್ರಿ, ಮಗುನ್ ಕೊಡ್ತಾಳವಳು. ಕಟ್ಟಡ ಕೊಡ್ರಿ, ಮನೆ ಕೊಡ್ತಾಳೆ. ಒಂದಿಷ್ಟು ದಿನಸಿ ಸಾಮಾನು ಕೊಡಿ, ಊಟ ಕೊಟ್ಬಿಡ್ತಾಳೆ ನಿಮಗೆ. ಒಂದಿಷ್ಟು ನಗು ಕೊಡಿ, ಹೃದಯನೇ ಕೊಟ್ಬಿಡ್ತಾಳೆ. ಹಾಗಾಗಿ ಹೆಣ್ಣಿಗೆ ನೀವೇನಾದ್ರೂ ಕಳಪೆ ಏನಾದ್ರೂ ಕೊಟ್ರಿ ಅಂದ್ರೆ ನೀವು ಒಂದು ಟನ್ನಷ್ಟು ಹೊಲಸನ್ನ ಸ್ವೀಕಾರ ಮಾಡೋದಕ್ಕೆ ಸಿದ್ಧರಾಗಿರಿ ಅಂತ ಸಿಟ್ಟಲ್ಲಿ ಬೈದ್ರು.
ಒಂದು ಶಾಂತಿ ಕೊಡೋದು. ಅಟ್ಲೀಸ್ಟ್ ಇಲ್ಲಿ ಬಂದಾಗ ನಾವಿದ್ದೀವಿ ನಿಮ್ಮ ಜೊತೆಗೆ, ಯೋಚನೆ ಮಾಡಬೇಡಿ, ನಾವಿದ್ದೀವಿ ನಿಮ್ಮ ಜೊತೆಗೆ, ನಿಮ್ಗೇನು ಬೇಕೋ ಅದನ್ನ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾರಲ್ವಾ, ಅದು ಒಂದು ದೊಡ್ಡವಾದ ಪುಣ್ಯ ಕಾರ್ಯ ಅಂತ ನನಗನ್ಸುತ್ತೆ.
ನೋಡಿದೀವಿ, ಸುಮಾರು ಸತಿ ಅವ್ರು ಕಟ್ಟೆ ಮೇಲೆ ಕುತ್ಕೊಂಡ್ಬಿಟ್ಟು ಹರಟೆ ಹೊಡಿತಾ ಇರ್ತಾರೆ. ಈ ಹೆಣ್ಮಕ್ಳು ಹೊಲದಲ್ಲೂ ಕೆಲಸ ಮಾಡ್ತಾರೆ, ಆಯ್ತಾ? ಆಮೇಲೆ ಎಷ್ಟೊಂದ್ ಸತಿ ಗಂಡನ್ ಕುಡಿತಕ್ಕೂ ಇವ್ರು ದುಡ್ದಿದ್ದ ಹಣನೇ ಬೇಕಾಗತ್ತೆ, ಆಯ್ತಾ? ಸೊ ಆಕ್ಚುಲಿ ಸರ್ಕಾರ ಏನಾದರೂ ಮದ್ಯಪಾನ ನಿಷೇಧ ಅಂತ ಮಾಡಿದ್ರೆ ಎಷ್ಟೊಂದು ಫ್ಯಾಮಿಲಿಗಳು ಉಳಿಯುತ್ತೆ. ಅದ್ ಯಾಕೆ ಮಾಡಲ್ಲ ಅನ್ನೋದು ನಮ್ಗೆ ಬೇರೆ ಪ್ರಶ್ನೆ, ಆಯ್ತಾ? ಅದಕ್ಕೆ ಬರ್ತಾ ಇರೋದು ಆದಾಯ ಇರ್ಬೋದು ಸರ್. ನಾನು ಗುಟ್ಕಾ ಮತ್ತು ಜಾಗೃತಿ ಕಾರ್ಯಕ್ರಮ ಅಂತ ನಾನು ಹಳ್ಳಿ ಹಳ್ಳಿಗಳಿಗೆ ಹೋಗ್ಬಿಟ್ಟು ಸುಮಾರು ಒಂದು 43,000 ಜನಕ್ಕೆ ಗುಟ್ಕಾ ರಿಲೇಟೆಡ್, ಯಾಕಂದ್ರೆ ದಿನ ಬೆಳಗಾದ್ರೆ ಬಾಯಿ ಕ್ಯಾನ್ಸರ್ ನಾವು ನಮ್ಮ ಕಾಲೇಜಲ್ಲಿ ನೋಡ್ತೀವಿ. ಸೊ ಈ ಕಾರ್ಯಕ್ರಮ ಮಾಡಿದ್ರೆ ಅದ್ರಲ್ಲಿ ಏನು ಒಂದು ಅಂಕಿಅಂಶ ಕೊಡ್ತಾರಂದ್ರೆ ಸುಮಾರು ಸರ್ಕಾರಕ್ಕೆ 17,000 ಕೋಟಿ ಅದರಿಂದ ಆದಾಯ ಬರ್ತಾ ಇದೆ ತಂಬಾಕಿಂದ, ಮದ್ಯಪಾನದಿಂದ ಇನ್ನೂ ಜಾಸ್ತಿ ಇರುತ್ತೆ. ಆದ್ರೆ ಸರ್ಕಾರ ಸುಮಾರು ಒಂದು 54,000 ಕೋಟಿ ಹಣನ ಈ ತಂಬಾಕಿನಿಂದ ಆಗಿರೋ ಕಾಯಿಲೆಗಳನ್ನ ಗುಣಪಡಿಸೋದಕ್ಕೋಸ್ಕರ ಉಪಯೋಗಿಸುತ್ತಂತೆ. ನೋಡಿ ಎಂಥ ದುರಾದೃಷ್ಟ ನಮ್ದು, ಆಯ್ತಾ? ನೀವು ಮದ್ಯಪಾನ ಒಂದ್ ನಿಷೇಧ ಮಾಡಿ, ಇಲ್ಲಿ ಬಹಳಷ್ಟು ಜನ 99% ಜನ ಇರುದಿಲ್ಲ ಅಂತ ನನ್ನ ಅಭಿಪ್ರಾಯ, ಆಯ್ತಾ? ಯಾಕಂದ್ರೆ ಅದು ಅವ್ರನ್ನ ಮನುಷ್ಯನಾಗಿ ಮನುಷ್ಯನಾಗಿ ಇರಕ್ ಬಿಡಲ್ಲ ಆಕ್ಚುಲಿ, ಆಯ್ತಾ? ಸೊ.
ಇವತ್ತಿಗೂ ಜಾಗೃತ ಮಾಡ್ತಾನೆ ಇದೀವಿ ನಾವೆಲ್ಲರೂ, ಪ್ರತಿಯೊಬ್ಬರು ಒಬ್ಬೊಬ್ರಿಗೆ ಮಾಡ್ತಾನೆ ಇದೀವಿ. ನಾವು ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಈಗ ಮಾಧ್ಯಮಗಳು ಇಷ್ಟೆಲ್ಲ ಫಾಸ್ಟ್ ಆದಾಗ, ಮುಂದುವರೆದಾಗ ನಾವು ಇನ್ನು ಯಾವ ರೀತಿ ಜಾಗೃತವಾಗಿದ್ದಾಗ ಮಹಿಳೆ ಸೇಫ್ ಆಗಿರ್ಲಿಕ್ಕೆ ಸಾಧ್ಯ ಅಂತ ಯೋಚನೆ ಮಾಡ್ಬೇಕಾಗಿದೆ. ಇಂಥ ಒಂದು 21ನೇ ಶತಮಾನದಲ್ಲೂ ಸಹ ಪೋಕ್ಸೋ ಕೇಸ್ಗಳು ಮತ್ತು ಮಹಿಳೆಯ ಮೇಲೆ ಅತ್ಯಾಚಾರ ಆಗ್ತಿದೆ ಅಂತಂದ್ರೆ ನಾವು ಬುದ್ಧಿವಂತಿಕೆ ಎಲ್ಲಿ ಉಪಯೋಗಿಸ್ತಾ ಇದೀವಿ ನಾವು ಅನ್ನೋದು ನಮ್ಗೆ ನಾವೇ. ನಾವು ಪೊಲೀಸ್ ಸ್ಟೇಷನ್ ಓಡಾಡ್ಬೇಕಾಗಿತ್ತು, ಈಗ ಹಾಗಿಲ್ಲ. DLS ಕಡೆಯಿಂದ ಮನೆ ಮನೆ ಸಹ ಕಾನೂನು ಬರ್ತಾ ಇದೆ. ಅದನ್ನು ಅರಿತುಕೊಂಡು ನಾವು ಮುನ್ನೋಗ್ಬೇಕಾದ ನಮ್ದು ಆದ್ಯ ಕರ್ತವ್ಯ ಆಗಿದೆ. ಈಗಾಗಲೇ ನಾನು ಒಂದೂವರೆ ತಿಂಗಳಿಂದ ಸಾಂತ್ವನ ಕೇಂದ್ರಕ್ಕೆ ಕಾಮಗಾರಿ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ವರದಿ ಕೊಡೋದು ಇದ್ದೇ ಇರುತ್ತೆ. ಹೋಗಿದ್ದೆ. ಹೋದಾಗ ಇಬ್ರು ಗಂಡ ಹೆಂಡತಿ ಜಗಳ ಆಡ್ಕೊಂಡು ಕೇಸಿ 8 ದಿನ ಬಿಟ್ಟು ಸಾಂತ್ವನ ಕೇಂದ್ರದಲ್ಲಿ ಇದ್ದಾಳೆ. ಗಂಡನ ಆ ಟೈಮ್ ಬಂದಿದ್ದಂತೆ. ಇಬ್ಬರನ್ನ ಕರೆಸಿ ಕೌನ್ಸಿಲಿಂಗ್ ಮಾಡಿದೆ ನಾನು. ಅಲ್ಲಿ ಅವಳಿಗೆ ಭದ್ರತೆ ಇರಲಿಲ್ಲ.
ಕಾನೂನಿನ ಭದ್ರತೆ ಇದ್ದರೆ ಮಹಿಳೆಯರಿಗೆ ರಕ್ಷಣೆ ಸಿಗುತ್ತದೆ ಎಂದು ತಿಳಿಸಿ ಮತ್ತು ಈ ಒಂದು ಮಾಹಿತಿಯನ್ನ ಮಹಿಳೆಯರಿಗೆ ತಿಳಿಸಬೇಕಾಗಿ ಹೇಳಿದಂತಹ ಸರ್ ಇವರಿಗೆ ಧನ್ಯವಾದಗಳು.
ನಮ್ಮ ಮೇಡಮ್ SP madam ಅವರು ನಮ್ಮ ದುರ್ಗಾಪಡೆ ಅಂತ ಒಂದು ಟೀಮ್ ಅನ್ನ ನಮಗೆ ರಚನೆ ಮಾಡಿದ್ರು. ಸೊ ಹಿಂದೆ ಇದು ದುರ್ಗಾಪಡೆ ಇತ್ತು ಮೊದಲು, ಆದ್ರೆ ಅದನ್ನು ಬೆಳಕಿಗೆ ತಂದವರು ನಮ್ಮ SP madam ಅವರು. ಸೊ ಹಿಂದೆ ಇತ್ತು, ಅದು ಕಾರಣಾಂತರದಿಂದ ಸೊ ಅದು ಮರೆ ಮಾಡ್ತು. ಮತ್ತೆ ಒಂದು ಏನಾದರೂ ಒಂದು ಕೆಲಸ ಮಾಡಬೇಕು, ಸೊ ಹೋಗ್ಬೇಕು, ನೀವು ಮಾಡಬೇಕು. ಅಲ್ಲಿ ಸ್ವಲ್ಪ ಹಲವಾರು ಶಾಲಾ ಕಾಲೇಜು ಮತ್ತು ಹೊರಗಡೆ ಮಕ್ಕಳು, ಸೊ ಹಿರಿಯರಿರ್ಬೋದು, ವೃದ್ಧರು ಇರ್ಬೋದು, ಇವರಿಗೆಲ್ಲ ಸ್ವಲ್ಪ ಎಷ್ಟು ಸಾಧ್ಯನೋ ಅಷ್ಟು ನೀವು ಸೊ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ.
1972ರಲ್ಲಿ ದಾವಣಗೆರೆಯಲ್ಲಿ ಮಹಿಳೆಯರ ಪರ ಹೋರಾಟ ನಡೆಸಲು ಆರಂಭವಾದ ಪ್ರಥಮ ಸಂಘ ಈ ಜಾಗೃತ ಮಹಿಳಾ ಸಂಘ.
ಆಗಿನ ದಾವಣಗೆರೆ ನಗರದ ಏಕೈಕ ಸಂಪೂರ್ಣ ಮಹಿಳೆಯರ ಕಾಲೇಜು AVK ಕಾಲೇಜಲ್ಲಿತ್ತು. ಆ ಕಾಲೇಜಿನ ಪ್ರಾಂಶುಪಾಲರಾದಂತಹ ಶ್ರೀಮತಿ ವಿಮಲಾದಾಸಮ್ಮನವರು ಅದೇ ಕಾಲೇಜಿನ ಕೆಲವು ಉಪನ್ಯಾಸಕರನ್ನು ಸೇರಿಸಿಕೊಂಡು, ಆ ಉಪನ್ಯಾಸಕರೊಂದಿಗೆ ಸಮಾಜ ಸೇವಕರು, ವೈದ್ಯರು, ಇತರರನ್ನು ಸೇರಿಸಿಕೊಂಡು ಅದೇ ಕಾಲೇಜಿನ ಒಂದು ಕೋಣೆಯಲ್ಲಿ ಸೇರಿ ದಿನ ಆಗಿನ ಕಾಲದಲ್ಲಿ ಇದ್ದಂತಹ ದಿನ ಬೆಳಗಾದಾಗ ರಾಷ್ಟ್ರೀಯ ಉದ್ದಗಲಕ್ಕೂ ನಡೆಯುತ್ತಿದ್ದ ಮಹಿಳಾ ಮೇಲಿನ ದೌರ್ಜನ್ಯ, ವರದಕ್ಷಿಣೆ ಎಂಬ ಸಾಮಾಜಿಕ ಪಿಡುಗು ಮತ್ತು ಅದರಿಂದ ಆಗುವ ಸಾವುಗಳು, ಇಂತಹ ಜ್ವಲಂತ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡಬೇಕೆಂದು ಮುಂದಾದರೆ. ಹೀಗೆ ಹುಟ್ಟಿಕೊಂಡಂತಹ ಸಂಘವೇ ನಮ್ಮ ಜಾಗೃತ ಮಹಿಳಾ ಸಂಘ. ದಾವಣಗೆರೆ ಆಗಿನ ವಿದ್ಯಾವಂತ ಹೆಸರಾದಂಥ ಕುಟುಂಬಗಳಲ್ಲಿ ಆದ ನಿಗೂಢ ಸಾವುಗಳ ವಿರುದ್ಧ ಧ್ವನಿ ಎತ್ತಿ ಅಪರಾಧಿಗಳಿಗೆ ಜೈಲಿಗಟ್ಟಿ ಪೊಲೀಸರೊಂದಿಗೆ ಶ್ರಮಿಸಿ ಅವರಿಗೆ ಶಿಕ್ಷೆ ಕೊಡಿಸುವಲ್ಲಿ ಈ ನಮ್ಮ ಸಂಘ ಶ್ರಮಿಸಿದೆ.
ಸನ್ಮಾನಿತರಿಗೆ, ವೇದಿಕೆ ಮುಂಭಾಗದಲ್ಲಿರುವ ನಿಮ್ಮೆಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ಈ ಸಮಾರಂಭಕ್ಕೆ ಸ್ವಾಗತಿಸುತ್ತೇನೆ. ದರಿದ್ರ ನಾರಾಯಣನು ನನ್ನ ದೇವರು ಎಂದು ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ. ನಮ್ಮ ಬದುಕು ಇರುವುದೇ ಇನ್ನೊಬ್ಬರ ಸೇವೆಗಾಗಿ. ಹಾಗೆ ಬದುಕದವರು ಜೀವಂತ ಶವಗಳು ಎಂಬ ಅವರ ಸಂದೇಶ ಎಲ್ಲ ಕಾಲಕ್ಕೂ ಪ್ರಸ್ತುತವಾಗಿದೆ. ಅಂತಹ ಸೇವಾ ಮನೋಭಾವದ ಹಿನ್ನೆಲೆಯಲ್ಲಿ ಸುಮಾರು 42 ವರ್ಷಗಳ ಹಿಂದೆ ಮಹಿಳಾ ಸೇವೆಗಾಗಿ ಈ ಸಂಸ್ಥೆಯನ್ನು ಪ್ರಾರಂಭಿಸಲಾಯಿತು. ರಾಜ್ಯದಲ್ಲಿ ಕೇವಲ ಬೆರಳೆಣಿಕೆಯಷ್ಟಿದ್ದ ಕಾಲದಲ್ಲಿ ವಿಮಲಾ ದಾಸ್ ಅಮ್ಮನವರು, ಉಮಾ ವೀರಭದ್ರಪ್ಪ ಮುಂತಾದವರು ಸೇರಿಕೊಂಡು ಈ ಸಂಸ್ಥೆಯನ್ನು ಹುಟ್ಟು ಹಾಕಿದರು. ಮಹಿಳಾ ಕೂಗಿಗೆ ಪ್ರತಿಧ್ವನಿಯಾಗಿ ಮಹಿಳಾ ಸಬಲೀಕರಣದ ಬಲಕ್ಕೆ ಭುಜಬಲವಾಗಿ ನಿಂತು ನ್ಯಾಯ ಒದಗಿಸಿದ್ದಾರೆ. ಈ ಮಹಾನ್ ಸಂಸ್ಥೆಯ ನಿರ್ಮಾತೃ ವಿಮಲಾ ದಾಸ್ರವರು ಮಹಾನ್ ಕೊಡುಗೆಯಾಗಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಕೃತಜ್ಞತೆಗಳು ಸಲ್ಲಿಸುತ್ತೇನೆ. ಮಹಿಳಾ ಸಾಧನೆಯ ಬಗ್ಗೆ ಈಗಾಗಲೇ ಗಣ್ಯರು ಬಹಳಷ್ಟು ಹೇಳಿದ್ದಾರೆ. ಮನೆಗೆ ಹಿರಿಯ ಮಗನಾಗಬಾರದು, ಕೊನೆಯ ಭಾಷಣಕಾರರಾಗಬಾರದು ಎಂಬ ಮಾತಿದೆ. ನಾನು ಹೇಳಬೇಕೆಂದಿರುವುದನ್ನು ಗಣ್ಯ ಮಾನ್ಯರು ತಮ್ಮ ಭಾಷಣದಲ್ಲಿ ಅಪರೂಪವಾಗಿ ಹೇಳಿದ್ದಾರೆ. ಮೇಡಮರು ಅನುರಾಧ ಮೇಡಮರದು ಕೇಳಿ ಕೇಳಿ ನಾನು ತುಂಬ ಆಸಕ್ತಿ ಉಳ್ಳವಳು. ಎಷ್ಟು ಕೇಳಿದೆ ಅಂದ್ರೆ ನಾ ಸುನೀತಾ ಕೃಷ್ಣನ್ ಕೇಳಿದ್ದೆ, ಬಹಳ ಖುಷಿ ನನಗೆ. ಇವರು ಇನ್ನೂ ಹೇಳಿದ್ರು, ಇನ್ನು ಮನೆಗೆ ಹೋಗಿ ಕೇಳ್ಬೇಕಂತ. ಕಾಲದ ಪರಿಮಿತಿಯೊಳಗೆ ನಾನು ಒಂದೆರಡು ವ್ಯಕ್ತಿ ವಿಷಯಗಳನ್ನು ಪ್ರಸ್ತಾಪಿಸುತ್ತೇನೆ. ಉಮಾ ವೀರಭದ್ರಪ್ಪನವರು, ನಾಗಮ್ಮ ಕೇಶವಮೂರ್ತಿಯವರುಗಳು ಮಹಿಳಾ ಸಾಧಕರಾಗಿದ್ದಾರೆ. ಈಗ ಪ್ರಭಾ ಮಲ್ಲಿಕಾರ್ಜುನರವರು ಪಾರ್ಲಿಮೆಂಟ್ ಸದಸ್ಯರಾಗಿ ದಾವಣಗೆರೆ ಜಿಲ್ಲೆಯ ಜನರ ಆಶಯಗಳನ್ನು, ಸಮಸ್ಯೆಗಳನ್ನು ದಿಲ್ಲಿವರೆಗೆ ಮುಟ್ಟಿಸುತ್ತಿದ್ದಾರೆ. ಅತ್ಯಂತ ಸಂವೇದನಾಶೀಲರಾದ ಪ್ರಭಾ ಮಲ್ಲಿಕಾರ್ಜುನ್ ರಾಜಕೀಯ ರಂಗದಲ್ಲಿ ತಮ್ಮ ಛಾಪು ಮೂಡಿಸುತ್ತಿದ್ದಾರೆ. ಅವರ ಜ್ಞಾನ ಸಂಪತ್ತು, ಸರಳತೆ ಹಾಗೂ ಜನರ ಸಮಸ್ಯೆಗಳಿಗೆ ತೋರುವ ಕಾಳಜಿ, ಮಮಕಾರಗಳಿಂದ ಜಿಲ್ಲೆಯ ಜನತೆಯ ಕರುಣಾಮೂರ್ತಿ ಎನಿಸಿದ್ದಾರೆ. ನಮ್ಮ ಜಿಲ್ಲೆಯ ಜನತೆಯ ಕರುಣಾಮೂರ್ತಿ ಎನಿಸಿದ್ದಾರೆ. ನಮ್ಮ ಊರಿನ ಮಹಿಳೆಯಾಗಿ ತೋರುತ್ತಿರುವ ಅವರ ಸಾಧನೆ ಇತರ ಉದಯೋನ್ಮುಖರಿಗೆ ಸ್ಫೂರ್ತಿ ಹಾಗೂ ಮಾರ್ಗದರ್ಶಕವಾಗಿದೆ. ಸ್ತ್ರೀ ಸಂಕುಲದ ಸಂಕಟಗಳಿಗೆ ಪರಿಹಾರ ಹುಡುಕಬೇಕಾದ ಈ ಕಾಲಘಟ್ಟದಲ್ಲಿ ಸ್ತ್ರೀ ಸಬಲೀಕರಣಕ್ಕಾಗಿ ನಾವುಗಳೆಲ್ಲರೂ ಜಾಗೃತರಾಗಿ ಕೆಲಸ ಮಾಡಬೇಕಾಗಿದೆ. ಶೋಷಿತ ಮಹಿಳೆಯರ ವಿಚಾರಗಳು ಕೌಟುಂಬಿಕ ವ್ಯಾಪ್ತಿ ಮೀರಿ ವಿವಾದಗಳಾಗಿ ನ್ಯಾಯಾಲಯದ ಮೆಟ್ಟಿಲು ಹತ್ತುತ್ತಿವೆ. ಸಂಬಂಧಗಳು ಸಂಕೀರ್ಣಗೊಳ್ಳುತ್ತಾ ಹೊಂದಾಣಿಕೆ ಮನೋಭಾವ, ಪರಸ್ಪರ ಮೇಲಿನ ಗೌರವ, ಪ್ರೀತಿ, ನಂಬಿಕೆ ಕಳೆದು ಹೋಗುತ್ತಿರುವುದರಿಂದ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ದಬ್ಬಾಳಿಕೆಗಳು ಘಟಿಸುತ್ತಿವೆ. ನಮ್ಮ ಉದಾತ್ತ ಧ್ಯೇಯವೇ ಅಂತ ಶೋಷಿತ ಮಹಿಳೆಯರನ್ನು ಸಂಕಷ್ಟಗಳಿಂದ ಪಾರು ಮಾಡುವುದಾಗಿದೆ. ಸ್ತ್ರೀ ಶೋಷಣೆಗೆ ಕಾರಣರಾದವರಿಗೆ ತಕ್ಕ ಶಿಕ್ಷೆ ಕೊಡಿಸಬೇಕಾದ ಜವಾಬ್ದಾರಿ ನಮ್ಮನ್ನು ಸದಾ ಎಚ್ಚರಿಸಬೇಕಿದೆ. ಈ ನಿಟ್ಟಿನಲ್ಲಿ ಘನ ನ್ಯಾಯಾಲಯ, ಪೊಲೀಸ್ ಅಧಿಕಾರಿಗಳ, ಸ್ತ್ರೀಪರವಾದ ವ್ಯಕ್ತಿಗಳ, ಸಂಸ್ಥೆಗಳ ಸಹಕಾರ ತುಂಬ ಅಗತ್ಯವಾಗಿದೆ ಮತ್ತು ಅಂತಹ ಸಹಕಾರವನ್ನು ಹೃನ್ಮನದಿಂದ ಸ್ವಾಗತಿಸುವೆ. ಸ್ತ್ರೀ ಪರವಾದ ಹೋರಾಟವೇ ಒಂದು ಪವಿತ್ರ ಕಾರ್ಯ. ಅಂತ ಕೈಂಕರ್ಯದಲ್ಲಿ ಭಾಗಿದಾರರಾಗಿ ಸಹಕಾರ ನೀಡುತ್ತಿರುವ ಕೌನ್ಸಿಲರ್ಗಳು, ಸಿಬ್ಬಂದಿ ವರ್ಗದವರು, ಅವರಿಗೆಲ್ಲ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಎರಡು ಮಾತು ಮುಗಿಸುತ್ತೇನೆ. ಸ್ತ್ರೀ ಶಿಕ್ಷಣಕ್ಕೆ ಜಯವಾಗಲಿ. ಇವರು ನಮ್ಮ ಮೇಡಮ್ ಅನುರಾಧ್ ಅವರು ಇಡೀ ಜಗತ್ತಿನಲ್ಲಿ ನಡೆಯುತ್ತಿರುವ ಎಲ್ಲ ಅನ್ಯಾಯಗಳನ್ನು ನಮ್ಮ ಮುಂದಿಟ್ಟು ಅದ್ರ ಬಗ್ಗೆ ಅದ್ಭುತವಾಗಿ ಹೇಳಿದ್ದಾರೆ. ಎಲ್ಲರೂ ಕೇಳಿಸ್ಕೊಂಡಿದ್ರಿ. ಇನ್ನು ಟೈಮು ಸಮಯ ಇನ್ನು ಮೀರಿ.
ಗೌರವ ಸ್ವೀಕರಿಸಿದ ಎಲ್ಲ ಮಹಿಳೆಯರಿಗೆ ಅಭಿನಂದನೆಗಳು, ಅಭಿನಂದನೆಗಳು.
ಅಭಿನಂದನೆಗಳು ಎಲ್ರಿಗೂ, ಅಭಿನಂದನೆಗಳು.
ನಮಗೆ ನಿಮ್ಮ ಬಗ್ಗೆ ಬಹಳ ಹೆಮ್ಮೆ ಇದೆ. We are proud that we are women.
ನೀವು, we are proud of you first.
ಇವ್ರಿಗೆ ಸನ್ಮಾನ ಮಾಡಿರೋದ್ರಿಂದಲೇ ಕಾರ್ಯಕ್ರಮಕ್ಕೊಂದು ಕಳೆ.
ಕಳೆ.
ಅದು ನಿಜವಾಗ್ಲೂ ಅರ್ಥ ಒಪ್ಕೊಳ್ಳೋಣ, ನಮ್ಮ ಭಾಷಣಗಳಿಂದ ಅಲ್ಲ. ಇಲ್ಲ ಇಲ್ಲ, the service is very much needed. ಏನು
ಥರ್ಡ್ ಪ್ರೈಸ್ ಸೌಭಾಗ್ಯ. ಬಹುಮಾನ ವಿತರಣೆ ಮಾಡಿದಂಥ ಶಾಂತಾ ಮೇಡಮ್ ಅವರಿಗೂ ಧನ್ಯವಾದಗಳು. ಮೂರನೇ ಬಹುಮಾನ ಅನುರಾಧ ಮೇಡಮ್ ಕೊಡಬೇಕಾಗಿ ಕೇಳುತ್ತೇನೆ. ಮೂರನೆಯ ಬಹುಮಾನ ಅಮಿನಾ ಮೇಡಮ್.
ಅಂಬೆ ದೇವಿ ಭವಾನಿ, ಓಂಕಾರ ನಾದರೂಪಿಣಿ, ಸಂಸಾರ ತಾಪತರಣಿ, ಓಂಕಾರ ನಾದರೂಪಿಣಿ, ಸಂಸಾರ ತಾಪತರಣಿ, ಜಯ ಹೇ ದೇವಿ ಶುಭದೇ ಮಾತಾ, ಜಯ ಹೇ ಜಗದಂಬೆ ದೇವಿ, ಜಗದಂಬೆ ದೇವಿ, ಜಗದಂಬೆ ದೇವಿ ಭವಾನಿ.